ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯವನ್ನು ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ನೇಮಕಾತಿ, ಇಂದು ಸಿಕ್ಕ ಮಾಹಿತಿ ಏನು? ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಲಭ್ಯ ಇರುವ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಲವಾರು ಗೊಂದಲಗಳು ಉಂಟಾಗಿವೆ. ಆ ಎಲ್ಲ ಗೊಂದಲಗಳು ಇಂದಿಗೂ ಕೂಡ ಇನ್ನೂ ಜೀವಂತವಾಗಿವೆ. ಹೀಗಾಗಿ ಹಲವು ಅತಿಥಿ ಉಪನ್ಯಾಸಕರಲ್ಲಿ ಇದರ ಬಗ್ಗೆ ತುಂಬ ಗೊಂದಲಗಳಿದೆ. ಆ ಗೊಂದಲಗಳಿಗೆ ಸ್ವಲ್ಪ ಮಟ್ಟಿಗೆ ತೆರೆ ಎಳೆಯುವಂತ ಪ್ರಯತ್ನ ಇದು. ಆತ್ಮೀಯರೇ, ಕಾಲೇಜು ಶಿಕ್ಷಣ ಇಲಾಖೆ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿತು. ಈ ಒಂದು ಅಧಿಸೂಚನೆಯ ಅನ್ವಯ ಯು ಜಿ ಸಿ ನಿಯಮಗಳಾದ P G, P H D, K SET, NET ಈ ಅರ್ಹತೆಗಳನ್ನು ಹೊಂದಿದವರನ್ನು ಮಾತ್ರ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಪರಿಗಣಿಸಲಾಗುವುದು, ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಇದಾದ ನಂತರ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಂದು ಪ್ರಕಟಣೆಯನ್ನು ಹೊರಡಿಸುತ್ತೆ. ಇದರ ಪ್ರಕಾರ ಅರ್ಜಿಗಳಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಅವುಗಳನ್ನು ತಿದ್ದುಪಡಿ ಮಾಡಿಕೊಳ್ಳಬಹುದು ಅಂತೇಳಿ ಹೆಚ್ಚುವರಿ ಕಾಲಾವಕಾಶನ ಕೊಟ್ಟಿತ್ತು. ಇದಾದ ನಂತರ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಮೂರನೇ ಪ್ರಕಟಣೆಯನ್ನು ಹೊರಡಿಸಿ ಅಲ್ಲಿ ಕೂಡ ತಿದ್ದುಪಡಿಗಳನ್ನು ಮಾಡಿಕೊಳ್ಳಿಕ್ಕೆ ಹೆಚ್ಚುವರಿ ಸಮಯಾವಕಾಶವನ್ನು ಕೊಟ್ಟಿತ್ತು ಮತ್ತು ಇನ್ನು ಯಾರಾದರೂ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋರಿದ್ರೆ ಸಲ್ಲಿಸಬಹುದು ಅಂತ ಕೂಡ ತಿಳಿಸಿತ್ತು. ಇದಾದ ನಂತರ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಂದು ಅಧಿಸೂಚನೆಯನ್ನ ಹೊರಡಿಸುತ್ತೆ. ಈ ಅಧಿಸೂಚನೆಯ ಪ್ರಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಅತಿಥಿ ಉಪನ್ಯಾಸಕರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗಿತ್ತು. ಇದಾದ ನಂತರ ಹೊಸದಾಗಿ ಅಧಿಸೂಚನೆಯನ್ನು ಹೊರಡಿಸುವುದಾಗಿ ತಿಳಿಸಿತ್ತು. ಇದರ ನಡುವೆ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೈಕೋರ್ಟ್ನಲ್ಲಿ ಮಧ್ಯಂತರ ಆದೇಶ ಹೊರಬರುತ್ತೆ. ಯಾಕಂದ್ರೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಕಳೆದ ವರ್ಷದಿಂದಲೂ ಕೂಡ ಹೈಕೋರ್ಟ್ನಲ್ಲಿ ನಡೀತಾನೆ ಇತ್ತು. ಈ ಹಿನ್ನೆಲೆಯಲ್ಲಿ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೈಕೋರ್ಟು ಮಧ್ಯಂತರ ಆದೇಶವನ್ನು ಕೊಡುತ್ತೆ. ಈ ಆದೇಶದ ಪ್ರಕಾರ ಯು ಜಿ ಸಿ ಕ್ವಾಲಿಫೈಡ್ ಇರುವಂಥ, ಅಂದರೆ P G, P H D, NET, K SET pass ಆಗಿರುವಂಥವ್ರನ್ನ ಮಾತ್ರ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಪರಿಗಣಿಸಿ ಅಂತೇಳಿ ಮಧ್ಯಂತರ ಆದೇಶವನ್ನು ಕೊಟ್ಟಿತ್ತು. ಈ ಆದೇಶವನ್ನು ಹಿಡಿದುಕೊಂಡಂಥ ಶಿಕ್ಷಣ ಇಲಾಖೆ ಮತ್ತೊಮ್ಮೆ ಹೈಕೋರ್ಟ್ನ ಮನವಿಗೆ ಮಾಡಿತ್ತು.
ಇದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಗೆ ತೊಂದರೆಯಾಗುತ್ತೆ, ಅದಕ್ಕೆ ಕಾಲಾವಕಾಶ ಬೇಕಾಗುತ್ತೆ ಅಂತೇಳಿ ಮನವಿ ಮಾಡಿದಾಗ ಮತ್ತು ಅದರಲ್ಲಿರುವಂತಹ ಕೆಲವೊಂದು ಅಂಶಗಳನ್ನು ಮುಂದಿಟ್ಕೊಂಡು ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಂದು ಪ್ರಕಟಣೆಯನ್ನು ಹೊರಡಿಸುತ್ತೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅಂದರೆ ಈಗಾಗಲೇ ಒಂದು ಮೂರು ಐದನೇ ಸೆಮಿಸ್ಟರ್ಗಳು ಪ್ರಾರಂಭವಾಗಿದ್ದು ಅತಿಥಿ ಉಪನ್ಯಾಸಕರಿಲ್ಲದೆ ತರಗತಿಗಳು ನಡೀತಾ ಇರಲಿಲ್ಲ. ಹೀಗಾಗಿ ರಾಜ್ಯಾದ್ಯಂತ ಹೋರಾಟಗಳು ಪ್ರಾರಂಭ ಆಗಿದ್ವು. ಇದರ ಹಿನ್ನೆಲೆಯಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಏನು ಮಾಡುತ್ತೆ, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಂದು ಪ್ರಕಟಣೆ ಹೊರಡಿಸಿ ಈ ಪ್ರಕಟಣೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿರುವ ಅತಿಥಿ ಉಪನ್ಯಾಸಕರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿಯೂ ಮುಂದುವರಿಯುವಂತೆ ಈ ಒಂದು ಪ್ರಕಟಣೆಯನ್ನು ಹೊರಡಿಸುತ್ತೆ. ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದ ಅತಿಥಿ ಉಪನ್ಯಾಸಕರು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮುಂದುವರಿಯುವಂತೆ ಆದೇಶವನ್ನು ಕೊಡುತ್ತೆ. ಇದಾದ ನಂತರ ನಾಲ್ಕನೇ ತಾರೀಕಿನ ಒಳಗಡೆ ಅವರಿಗೆ ಒಂದು ಡೆಡ್ ಲೈನ್ ಅನ್ನು ಕೊಡುತ್ತೆ, ನೀವು ಕರ್ತವ್ಯಕ್ಕೆ ಹಾಜರಿಯನ್ನು ಹಾಕಬೇಕು ಅಂತೇಳಿ. ಇದಾದ ನಂತರ ಎಲ್ಲ ಕಾಲೇಜಿನ ಪ್ರಾಚಾರ್ಯರಿಗೆ ಒಂದು ಸೂಚನೆಯನ್ನು ಕೊಡುತ್ತೆ. ನಾಲ್ಕನೇ ತಾರೀಕು ಸಾಯಂಕಾಲ ಎಷ್ಟು ಅತಿಥಿ ಉಪನ್ಯಾಸಕರು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿದ್ದಾರೆ ಮತ್ತು ಇನ್ನು ಎಷ್ಟು ಕಾರ್ಯಭಾರ ಉಳಿಕೆಯಾಗಿದೆ ಅದನ್ನು ಸ್ಪಷ್ಟವಾಗಿ ನೀವು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತೇಳಿ ತಿಳಿಸಿತ್ತು. ಜೊತೆಗೆ ನಾಲ್ಕನೇ ತಾರೀಕು ಮತ್ತೊಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ. ಈ ಅಧಿಸೂಚನೆಯ ಪ್ರಕಾರ ಕಾಯಂ ಉಪನ್ಯಾಸಕರಿಗೆ ಹಂಚಿಕೆ ಮಾಡಿ, ನಂತರ ಮುಂದುವರೆದಿರುವ ಅತಿಥಿ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿ, ಇನ್ನೂ ಕಾರ್ಯಭಾರ ಉಳಿಕೆಯಾಗಿದ್ದರೆ ಅವರಿಗೆ ಆನ್ಲೈನ್ ಮೂಲಕ ಕೌನ್ಸಿಲಿಂಗ್ ನಡೆಸಲಾಗುವುದು. ಅದು ಯು ಜಿ ಸಿ ವಿದ್ಯಾರ್ಹತೆ ಹೊಂದಿರುವವರಿಗೆ ಮಾತ್ರ ಅಂತೇಳಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಇದರ ಅನ್ವಯ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೆರಿಟ್ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಲಾಗಿತ್ತು. ಆರನೇ ತಾರೀಕು ಮತ್ತು ಎಂಟನೇ ತಾರೀಕು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ನಡೆಸಲಾಗುವುದು ಅಂತ ತಿಳಿಸಿತ್ತು. ಅದರಂತೆ ಆರನೇ ತಾರೀಕು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಲವು ವಿಷಯಗಳಿಗೆ ಆನ್ಲೈನ್ ಮೂಲಕ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಸಲಾಗಿತ್ತು. ಆದರೆ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಕೌನ್ಸಿಲಿಂಗ್ ನಡೆಸಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅವತ್ತು ಆನ್ಲೈನ್ ಪ್ರಕ್ರಿಯೆಯನ್ನು ನಡೆಸಲಿಲ್ಲ, ರದ್ದುಪಡಿಸಲಾಗಿತ್ತು. ಅದಕ್ಕೆ ಯಾಕೆ ಅಂತೇಳಿ ಇನ್ನೂ ಸ್ಪಷ್ಟವಾದ ಕಾರಣವನ್ನು ಕೊಟ್ಟಿಲ್ಲ. ಇದರ ನಡುವೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತೊಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ. ಈ ಅಧಿಸೂಚನೆಯ ಪ್ರಕಾರ ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಅರ್ಜಿಯಲ್ಲಿ ಏನಾದರೂ ಲೋಪಗಳಿದ್ರೆ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ಕಾಲಾವಕಾಶವನ್ನು ಕೊಟ್ಟಿತ್ತು. ಇದು ಎಲ್ಲ ಅತಿಥಿ ಉಪನ್ಯಾಸಕರಲ್ಲಿ ಗೊಂದಲ ಉಂಟಾಗಿತ್ತು. ಅಂದರೆ ಹಾಲಿ ಇರುವ ಅತಿಥಿ ಉಪನ್ಯಾಸಕರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಿ ಹೊಸದಾಗಿ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯುತ್ತಾ, ಅದು ಎಲ್ಲರಿಗೂ ನಡೆಯುತ್ತಾ ಅಥವಾ ಯು ಜಿ ಸಿ ಕ್ವಾಲಿಫೈಡ್ ಇರುವಂಥವರಿಗೆ ಮಾತ್ರ ನಡೆಯುತ್ತಾ, ಅರ್ಜಿಯನ್ನು ತಿದ್ದುಪಡಿ ಮಾಡಬೇಕಾ ಬೇಡವಾ ಎನ್ನುವಂಥ ಗೊಂದಲ ಇತ್ತು. ಹನ್ನೆರಡನೇ ತಾರೀಕುವರೆಗೂ ಅದಕ್ಕೆ ಒಂದು ಅಂತಿಮ ದಿನಾಂಕವನ್ನು ಕೂಡ ಕೊಟ್ಟಿತ್ತು. ಇಲ್ಲಿ ಯಾವುದೇ ಗೊಂದಲ ಬೇಡ. ಹೊಸದಾಗಿ ಅರ್ಜಿಯನ್ನು ಕರೆದಿರೋದು, ಇನ್ನೂ ಯಾರಾದರೂ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂತಂದ್ರೆ ಅವರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ, ಅಂದ್ರೆ ಕಾಯಂ ಉಪನ್ಯಾಸಕರಿಗೆ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿ ಉಳಿದ ಕಾರ್ಯಭಾರಕ್ಕೆ ಮಾತ್ರ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥವರು ಏನಾದರೂ ಅರ್ಜಿಗಳಲ್ಲಿ ಲೋಪದೋಷಗಳಿದ್ರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಬೋದು ಅಂತೇಳಿ ಅವಕಾಶ ಮಾಡಿಕೊಟ್ಟಿತ್ತೇ ಹೊರತು ಬೇರೆ ಯಾವುದೂ ಅಲ್ಲ. ಹೀಗಾಗಿ ಗೊಂದಲಕ್ಕೆ ಯಾರು ಒಳಗಾಗಬೇಡಿ. ಹೀಗಾಗಿ ತಿದ್ದುಪಡಿ ಮಾಡ್ಕೋಬೇಕಾ ಬೇಡವಾ? ತಿದ್ದುಪಡಿ ಮಾಡಿದ್ರೂ ಏನಾಗಲ್ಲ, ಮಾಡಿಲ್ಲಂದ್ರೂ ಏನಾಗಲ್ಲ. ಒಂದು ವೇಳೆ ಅರ್ಜಿಯಲ್ಲಿ ಏನಾದರೂ ಲೋಪಗಳಿದ್ರೆ ತಿದ್ದುಪಡಿ ಮಾಡ್ಕೋಬಹುದು, ಇಲ್ಲಾಂದ್ರೆ ಅಗತ್ಯ ಇಲ್ಲ. ಮಾಡ್ಕೊಂಡ್ರು ಏನಾಗಲ್ಲ, ಮಾಡಿಲ್ಲ ಅಂದ್ರೂ ಕೂಡ ಏನಾಗೋದಿಲ್ಲ. ಸರ್, ಹಾಗಾದ್ರೆ ಈಗ ಕರ್ತವ್ಯ ನಿರ್ವಹಿಸುತ್ತಿರುವಂಥವ್ರು ಮುಂದುವರಿತಾರ ಇಲ್ವಾ ಅಂತೇಳಿ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಿರುವಂತಹ ಶಿಕ್ಷಣ ಇಲಾಖೆಯ ಅಧಿಸೂಚನೆಯಲ್ಲಿ ಇದರ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿದ್ದೆ. ನಾವು ಅದನ್ನು ಕೂಲಂಕುಷವಾಗಿ ಪರಿಗಣಿಸಬೇಕಾಗತ್ತೆ. ಏನು ಹೇಳಿದೆ ಅಂತಂದ್ರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರೋ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮುಂದುವರಿಬೇಕು. ಎಲ್ಲಿವರೆಗೆ? ಹಾಲಿ ಸೆಮಿಸ್ಟರ್ ಮುಗಿಯುವವರೆಗೆ ಮಾತ್ರ ಅಂತ ಹೇಳಿದೆ. ಅಂದ್ರೆ ಹಾಲಿ ಸೆಮಿಸ್ಟರ್ ಅಂದ್ರೆ ಒಂದು ಮೂರು ಐದು ಸೆಮಿಸ್ಟರ್ ಎಲ್ಲೆವರೆಗೂ ಇರುತ್ತೆ ಅಲ್ಲಿವರೆಗೂ ಅವರು ಮುಂದುವರಿಬೇಕು ಅಂತಿದೆ, ಮುಂದುವರಿತಾರೆ ಕೂಡ. ಆಯಾ ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿ ಪ್ರಕಾರ ಅಂತಿಮ ದಿನಾಂಕ ಏನಿದೆ ಒಂದು ಮೂರು ಐದರ ಒಂದು ಅಂತಿಮ ದಿನಾಂಕ ಇದೆ, ಅಲ್ಲಿವರೆಗೂ ಮುಂದುವರಿತಾರೆ, ಯಾವುದೇ ಗೊಂದಲ ಇಲ್ಲ. ಇಲ್ಲಿವರೆಗಿರುವಂಥ ಮಾಹಿತಿ. ಇಲ್ಲ ಅಂದ್ರೆ ಅಧಿಸೂಚನೆಯಲ್ಲಿ ಅಥವಾ ಪ್ರಕಟಣೆಯಲ್ಲಿ ಒಂದು ಅಂಶವನ್ನು ಸೇರಿಸ್ತಾ ಇತ್ತು. ಏನಂದ್ರೆ ಇಲಾಖೆಯ ಅಥವಾ ಸರ್ಕಾರದ ಮುಂದಿನ ಆದೇಶದವರಿಗೆ ಮಾತ್ರ ಅಂತ ಹೇಳ್ತಾ ಇತ್ತು, ಅದು ಹೇಳಿಲ್ಲ. ಇಲ್ಲ ಅಂದ್ರೆ ಕೋರ್ಟಿನಿಂದ ಅಂತಿಮ ತೀರ್ಪು ಬರುವವರಿಗೆ ಮಾತ್ರ ಅಂತ ಹೇಳಿತ್ತು, ಇದನ್ನು ಕೂಡ ಹೇಳಿಲ್ಲ. ಹಾಲಿ ಸೆಮಿಸ್ಟರ್ ಇರುವವರಿಗೆ ಮಾತ್ರ ಅಂತ ಹೇಳಿದೆ. ಹೀಗಾಗಿ ಹಾಲಿ ಸೆಮಿಸ್ಟರ್ ಇರೋವರೆಗೂ ಅವರೆಲ್ಲರೂ ಮುಂದುವರಿತಾರೆ. ಇದರ ಬಗ್ಗೆ ಯಾವುದೇ ಗೊಂದಲ ಇಲ್ಲಿಯವರೆಗೂ ಬೇಕಾಗಿಲ್ಲ. ನಾಳೆ ನಾಡಿದ್ದು ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಗೊತ್ತಿಲ್ಲ. ಇದರ ನಡುವೆ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ ಇದೆ. ಒಂದು ವೇಳೆ ಮೇಲ್ಮನವಿ ಸಲ್ಲಿಸಿದರೆ ಈಗ ಬಂದಿರುವಂತಹ ಆದೇಶಕ್ಕೆ ತಡೆಯಾಜ್ಞೆ ಬರಬಹುದು. ತಡೆಯಾಜ್ಞೆ ಬಂದರೆ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದ ನಡೆದು ಅದು ತೀರ್ಪು ಕೊಡುವವರೆಗೂ ಈಗ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರು ಮುಂದುವರಿತಾರೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇದರ ನಡುವೆ ಆ, ಈಗೇನು ಉಳಿಕೆಯಾಗಿರುವಂಥ ಕಾರ್ಯಭಾರಕ್ಕೆ ಇನ್ನು ಎರಡು ಮೂರು ದಿನದಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯುತ್ತೆ. ಉಳಿಕೆಯಾಗಿರುವಂಥ ಕಾರ್ಯಭಾರಕ್ಕೆ ಏನು ಮೊನ್ನೆ ಎಂಟನೇ ತಾರೀಕು ಸ್ಥಗಿತ ಆಗಿತ್ತಲ್ಲ, ಆ ಒಂದು ಪ್ರಕ್ರಿಯೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಮುಂದುವರಿಯುತ್ತೆ. ಹೀಗಾಗಿ ಅತಿಥಿ ಉಪನ್ಯಾಸಕರು ಯಾವುದೇ ಆ, ಗೊಂದಲಕ್ಕೆ ಒಳಗಾಗೋದು ಬೇಡ. ನನಗೆ ಇಲ್ಲಿವರೆಗೂ ಬಂದಿರುವಂಥ ಮಾಹಿತಿ ಇಷ್ಟು. ಆ, ಮುಂದಿನ ದಿನಗಳಲ್ಲಿ ಏನಾದರೂ ಹೊಸದಾಗಿ ಮಾಹಿತಿ ಬಂದರೆ ತಕ್ಷಣ ಅದನ್ನ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.